ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಿಮಗೇನಾದ್ರು ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಆಲ್ಮೋಸ್ಟ್ ಲಾಂಗ್ ವಿಡಿಯೋ ಆಗ್ತಾ ನಾನು ನಿಯರ್ಲಿ ಒನ್ ಮಂತ್ ಆಗ್ತಾ ಬಂತು. ಸೊ ಯಾಕೆ ವಿಡಿಯೋನ ಅಪ್ಡೇಟ್ ಮಾಡಿರಲಿಲ್ಲ ಏನು ಅನ್ನೋದನ್ನು ಚಿಕ್ಕದಾಗಿ ನಾನು ಆಲ್ರೆಡಿ ಒಂದು ನಿನ್ನೆ ಮಿನಿ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಬಟ್ ಇವತ್ತಿನ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಡೀಟೇಲ್ಸನ್ನು ಕೊಡ್ತೀನಿ, ಓಕೆನಾ? ಸೊ ಹಾಗೆ ಇವತ್ತು ಒಂದು ರ್ಯಾಂಡಮ್ ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ನಮ್ಮನೆಯ ವರಮಹಾಲಕ್ಷ್ಮಿ. ಸೊ ಹೇಗಿತ್ತು ಏನು ಅನ್ನೋದನ್ನು ಆಲ್ರೆಡಿ ನಾನು ರೀಲ್ಸಲ್ಲಿ ಕೂಡ ಒಂದು ವೀಡಿಯೋನ ಶೇರ್ ಮಾಡಿದ್ದೆ. ಸೊ ನಿಮ್ಮೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿದೆ. So thank you so much. So ಹಾಗೆ ಬಂದು ಇವತ್ತೊಂದು ರ್ಯಾಂಡಮ್ ವ್ಲಾಗ್ ಅಂತಲೇ ಹೇಳಿದೆ ಅಲ್ವಾ. ಮನೇಲಿ ಅಮ್ಮ, ಅತ್ತೆ ಎಲ್ಲರೂ ಕೂಡ ಊರಿಂದ ಬಂದಿದ್ದರು ಹಬ್ಬಕ್ಕೋಸ್ಕರ. ಹಾಗೆ ನನಗೆ ಕೂಡ ಸ್ವಲ್ಪ ಹೆಲ್ತು ಅಪ್ ಆ್ಯಂಡ್ ಡೌನ್ಸ್ ಇತ್ತು. ಹಾಗಾಗಿ ನಾನು ಲಾಂಗ್ ವಿಡಿಯೋ ಏನೂ ಶೂಟ್ ಮಾಡಿರಲಿಲ್ಲ. ಲಾಂಗ್ ವಿಡಿಯೋ ಅಂತಲೇ ಅಲ್ಲ, ಯಾವುದು ವ್ಲಾಗನ್ನೇ ನಾನು ಶೂಟ್ ಮಾಡಿರಲಿಲ್ಲ. ಇನ್ಸ್ಟಾಗ್ರಾಮ್ಗಾಗ್ಬೋದು, ಹಾಗೆಯೇ ಯೂಟ್ಯೂಬ್ಗಾಗ್ಬೋದು, ಎರಡಕ್ಕೂ ಕೂಡ ನಾನು ಸ್ವಲ್ಪ ಗ್ಯಾಪ್ ತೊಗೊಂಡಿದ್ದೆ ಬೇಡ ಅಂತ ಹೇಳಿಬಿಟ್ಟು. Because health ಅನ್ನೋದು ತುಂಬಾ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ ಕೂಡ ಅಲ್ವಾ. ಹಾಗಾಗಿ ಹಾಗೆಯೇ ನನ್ನ ಬೆಸ್ಟ್ ಫ್ರೆಂಡ್ ಮ್ಯಾರೇಜ್ ಕೂಡ ಇತ್ತು, ಅಲ್ಲಿ ಕೂಡ ಹೋಗಿದ್ವಿ. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಒಂದು ಮಂತ್ ಅಷ್ಟು ನಾನು ಗ್ಯಾಪ್ ತೊಗೊಳ್ಬೇಕಾಯಿತು. ಹಾಗೆಯೇ ಸೊ ಇನ್ನೂ ತುಂಬ ಲಾಂಗ್ ಗ್ಯಾಪ್ ಆದರೆ ಚೆನ್ನಾಗಿರಲ್ಲ ಅಂತ ಹೇಳಿ ವೀಡಿಯೋನ ಮತ್ತೆ ರೀಸ್ಟಾರ್ಟ್ ಮಾಡಿದ್ದೀನಿ. ಆದಷ್ಟು ಇನ್ಮೇಲೆ ಲಾಂಗ್ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಒಂದು ಶಾರ್ಟ್ ವಿಡಿಯೋನಾದ್ರು ಮಾಡಿ ಡೈಲಿ ಅಪ್ಡೇಟ್ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಬಟ್ ನೋಡಬೇಕು ಆ ಪ್ಲ್ಯಾನ್ ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ. ಯಾಕಂದರೆ ನಾನು ಏನಾದ್ರು ಸ್ಟ್ರಿಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡೋಣ ಅನ್ನುವಾಗಲೇ ನನಗೆ ಹೆಲ್ತ್ ಕೈ ಕೊಡೋದು ಜಾಸ್ತಿ. ಹಾಗಾಗಿ ಸದ್ಯಕ್ಕೆ ಅಂದ್ಕೊಂಡಿರೋ ಪ್ಲ್ಯಾನ್ ಅದೇನೆ, ಅಟ್ಲೀಸ್ಟ್ ವೀಕ್ಲಿ ಒಂದು ಅಥವಾ ಎರಡು ಲಾಂಗ್ ವಿಡಿಯೋ ಹಾಕಿದ್ರು ಶಾರ್ಟ್ ವಿಡಿಯೋಸ್ ಡೈಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಪ್ರೆಸೆಂಟ್ಲಿ ಸಿಚುವೇಶನ್ನು ವಿಡಿಯೋ ಮಾಡೋ ಥರ ಇದೆ. ಬಟ್ ಗೊತ್ತಿಲ್ಲ ನೆಕ್ಸ್ಟ್ ಏನು ಮಾಡ್ತೀನಿ ಏನು ಅನ್ನೋದನ್ನು ನೋಡಬೇಕು. ಸೊ ಇದೆಲ್ಲ ಬಂದುಬಿಟ್ಟು ಹಬ್ಬ ಎಲ್ಲ ಮುಗಿದಿತ್ತು ಅಲ್ವಾ. ಸೊ ಹಾಗೆಯೇ ನನಗೂ ಕೂಡ ಹೆಲ್ತ್ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಇದ್ದಿದ್ದರಿಂದ ನಾನು ಯಾವುದು ಕೂಡ ಮನೆ ಕೆಲಸಗಳ ಬಗ್ಗೆ ಅಷ್ಟಾಗಿ ಗಮನ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಇವತ್ತು ಸ್ವಲ್ಪ ಪರವಾಗಿರಲಿಲ್ಲ. ಹಾಗಾಗಿ ನಾನು ಮನೆಯಲ್ಲಿ ಇದ್ದಂತಹ ಚಿಕ್ಕ ಪುಟ್ಟ ಅರೇಂಜ್ಮೆಂಟ್ಸ್ನ ಮಾಡ್ತಾಯಿದ್ದೆ. ಈ ಕ್ಲೀನಿಂಗ್ ಅನ್ನೋದು ಹಬ್ಬಕ್ಕಿಂತ ಮುಂಚೆ ಎಷ್ಟು ಮಾಡ್ತೀವೋ ಹಬ್ಬ ಆದಮೇಲೂ ಕೂಡ ಅಷ್ಟೇ ಕ್ಲೀನಿಂಗ್ ಕೆಲಸ ಇರುತ್ತೆ. ಅದರಲ್ಲೂ ನನಗಂತೂ ಇನ್ನೂ ಜಾಸ್ತಿ. ಯಾಕಪ್ಪ ಅಂದರೆ ಇವಾಗ ನೋಡ್ತಾ ಇರ್ಬೋದು, ನಾನು ಆವಾಗಲೇ ಹೇಳ್ದಾಗೆ ಅತ್ತೆ ಅಮ್ಮ ಎಲ್ಲರೂ ಕೂಡ ಬಂದಿದ್ದರು, ಆಂಟಿ ಅಂತೆಲ್ಲ ಹೇಳಿದೆ ಅಲ್ವಾ. ಸೊ ಅವರೆಲ್ಲ ಅಡುಗೆ ಕೆಲಸಗಳನ್ನು ಮಾಡ್ಕೊಳ್ತಾರೆ, ಅಡುಗೆ ಬಗ್ಗೆ ನನಗೇನು ಯೋಚನೆ ಇರೋದಿಲ್ಲ. ಬಟ್ ಆದರೆ ಅವ್ರು ಬಂದಾಗ ಸ್ವಲ್ಪ ಐಟಮ್ಸ್ಗಳಲ್ಲಿ ಇಲ್ಲಿ ಮಿಸ್ಅಪ್ ಆಗಿಬಿಡುತ್ತೆ. ಯಾಕಂದರೆ ಅವ್ರಿಗೆ ಗೊತ್ತಿರಲ್ಲ ಅಲ್ವಾ ನಾನೆಲ್ಲಿ ಏನು ಇಟ್ಟಿರ್ತೀನಿ ಹೇಗಿಡಬೇಕು ಅಂತ. ಅವ್ರು ಹೇಗೋ ಒಂದು ಲೆಕ್ಕಾಚಾರದಲ್ಲಿ ಇಟ್ಟಿರ್ತಾರೆ. ಬಟ್ ಅದನ್ನೆಲ್ಲ ನಾನು ಮತ್ತೆ ರೀಸೆಟ್ ಮಾಡುವಾಗ ನನಗೆ ಸ್ವಲ್ಪ ತಲೆ ಕೆಟ್ಟೋಗುತ್ತೆ. ಬಟ್ ಹಾಗಂತ ಹೇಳಿ ಅಮ್ಮ ಅತ್ತೆ ಅವ್ರದ್ದೆಲ್ಲ ತಪ್ಪು ಅಂತ ನಾನು ಹೇಳಲ್ಲ. ಯಾಕಂದರೆ ನಾವು ಕೂಡ ಅದರ ಹೊಸ್ದಾಗಿ ಮನೆಗೆ ಹೋದಾಗ ನಮಗೂ ಕೂಡ ಯಾರೆಲ್ಲ ಇಟ್ಟಿರ್ತಾರೆ ಹೇಗೆ ಅಂತ ಗೊತ್ತಾಗಲ್ಲ ಅಲ್ವಾ. ಯಾಕಂದರೆ ನಮ್ಮ ಕಂಫರ್ಟಿಗೆ ಬೇಕಾಗಿರೋ ಥರ ನಾವು ಇಟ್ಕೊಂಡಿರ್ತೀವಿ, ಅವ್ರಿಗೆ ಬೇಕಾಗಿರೋ ಥರ ಅವ್ರು ಇಟ್ಕೊಂಡಿರ್ತಾರೆ ಅಷ್ಟೇ. ಸೊ ಆ ಎಲ್ಲ ಕೆಲಸಗಳನ್ನು ಮುಗಿಸಿ ಕೆಲವೊಂದು ಗ್ರಾಸರೀಸ್ ಕೂಡ ರೀಫಿಲ್ ಮಾಡ್ಕೋಬೇಕಿತ್ತು, ಅದು ಕೂಡ ಪೂರ್ತಿಯಾಗಿ ಮಾಡಲಿಲ್ಲ. ಮೇನ್ ಮೇನ್ ಏನು ಬೇಕಿತ್ತು ಅದನ್ನು ಮಾತ್ರ ಫಿಲ್ ಮಾಡ್ಕೊಂಡಿದ್ದಾಯಿತು. ಇನ್ನು ಮಿಕ್ಕಿದ್ದು ನಾಳೆ ಮಾಡೋಣ ಅಂತ ಹೇಳಿ ಸುಮ್ಮನೆ ಆದೆ.
ಹಾಗೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಈ ಒಂದು ಸ್ಟ್ಯಾಂಡಲ್ಲಿರುವಂತಹ ಒಂದು ಧೂಳು ಕೂಡ ಅಷ್ಟೇ ತುಂಬಾ ಆಗಿಬಿಟ್ಟಿತ್ತು. ನಾನು ಹೇಳ್ದಾಗೆ ನಾಲ್ಕೈದು ದಿನ ಮನೆ ಕೆಲಸಗಳ ಬಗ್ಗೆ ಗಮನ ಕೊಡಲಿಕ್ಕೆ ಆಗೇ ಇರಲಿಲ್ಲ. ಹಾಗಾಗಿ ಸೊ ಇನ್ನು ನೆಕ್ಸ್ಟು ಆದಷ್ಟು ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಯೂಟ್ಯೂಬಲ್ಲಿ ಆಗ್ಬೋದು ಸ್ವಲ್ಪ ಆ್ಯಕ್ಟಿವ್ ಆಗಿರೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನಕ್ಕೆ ಎಷ್ಟು ಬ್ಯುಸಿ ಇದ್ದರು ಅಥವಾ ಎಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಇದ್ದರೂ ಕೂಡ ಏನಕ್ಕೆ ಇಷ್ಟು ವೀಡಿಯೋ ಮಾಡ್ಬೇಕು ಮಾಡ್ಬೇಕು ಅಂದ್ಕೊತಾರೆ ಅಂತ ನೋಡೋರಿಗೆ ಅನಿಸ್ಬಹುದು. ಬಟ್ ನನ್ನ ಪ್ರಕಾರ ನನಗೇನಂತಂದರೆ, ನಾನು ವೀಡಿಯೋ ಮಾಡ್ತಾಯಿದ್ರೆ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ ಅಂತ. ಇವಾಗ ಮನೆ ಕೆಲಸ ಮಾಡ್ತಾ ಇರ್ತೀನಲ್ಲ, ವ್ಲಾಗ್ ಅಂದರೆ ಏನು, ನಾವೇನು ಮಾಡ್ತಿರ್ತೀವಿ ಅದನ್ನು ತೋರಿಸೋದು ಅಷ್ಟೇ ಅಲ್ವಾ. ಸೊ ಇವಾಗ ನಾನು ನಿಮ್ಮ ಜೊತೆ ಈ ರೀತಿಯಾಗಿ ಎಲ್ಲನೂ ಶೇರ್ ಮಾಡುವಾಗ ಸೊ ನನಗೂ ಕೂಡ ಅನಿಸ್ತಾ ಇರುತ್ತೆ. ಸೊ ನಾನು ಇದನ್ನ ಶೂಟ್ ಮಾಡ್ಕೊಳ್ಳುವಾಗ ಅವ್ರು ನನ್ನ ಶೂಟಿಂಗ್ ಕೆಲಸನೂ ಕೂಡ ಆಗುತ್ತೆ, ಹಾಗೆ ಮನೆ ಕೆಲಸನೂ ಕೂಡ ಆಗುತ್ತೆ. ಇಲ್ಲ ಅಂದರೆ ಕೂತಿರೋ ಕಡೆಯೇ ಕೂತಿರ್ತೀನಿ, ಸುಮ್ಮನೆ ತುಂಬಾ ಬೋರ್ ಅಂತ ಅನಿಸ್ತಾ ಇರುತ್ತೆ. ಸೊ ಏನು ನಾನು ಆ್ಯಕ್ಟಿವ್ ಆಗಿಲ್ಲ ಅಂತ ನನಗೆ ಗೊತ್ತಿರುತ್ತೆ, ಆದರೂ ಕೂಡ ಆ್ಯಕ್ಟಿವ್ ಆಗಲಿಕ್ಕೆ ನಾನು ಪ್ರಯತ್ನ ಪಡ್ತಾನೆ ಇರೋದಿಲ್ಲ. ಈಗೆಲ್ಲ ಸುಮಾರು ಸಲ ನನಗಾಗಿದೆ. ಹಾಗಾಗಿ ಆದಷ್ಟು ಕೂಡ ಸ್ವಲ್ಪ ವೀಡಿಯೋಸ್ ಮಾಡ್ತಾಯಿದ್ರೆ ನಾನು ಆ್ಯಕ್ಟಿವ್ ಆಗಿರ್ಬೋದಲ್ಲ ಅಂತ ಹೇಳಿ, ಹಾಗೆಯೇ ಇನ್ಮೇಲೆ ಸ್ವಲ್ಪ ವೀಡಿಯೋದಲ್ಲಿ ಆ್ಯಕ್ಟಿವ್ ಇರಬೇಕು ಅಂತ, I mean ಒಂದು ತರ್ಟಿ ಡೇಸ್ ಚಾಲೆಂಜ್ ಅಂತ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಅಂದರೆ ತರ್ಟಿ ಡೇಸ್ ಫುಲ್ಲು ಒಂದು ದಿನ ಕೂಡ ಮಿಸ್ ಮಾಡದೆ ವೀಡಿಯೋನ ಅಪ್ಡೇಟ್ ಮಾಡಬೇಕಂತ. ಸೊ ಈ ಒಂದು ಪ್ಲ್ಯಾನ್ ನನ್ನ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಒನ್ ಪರ್ಸೆಂಟ್ ಖಂಡಿತವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ, ಯಾಕಂದರೆ ಈ ನಡುವೆ ಯಾಕೋ ಎಲ್ತು ತುಂಬಾ ಕೈ ಕೊಡ್ತಾ ಇದೆ. ಹಾಗಾಗಿ ಸೊ ಬಟ್ ನೋಡೋಣ, ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಪ್ರಯತ್ನನ ಮಾಡೇ ಮಾಡ್ತೀನಿ ಖಂಡಿತವಾಗ್ಲೂ ಸಹ. ಹಾಗೆಯೇ ನಿಮ್ಗೆ ಏನಾದರೂ ಕಂಟೆಂಟ್ ಬಗ್ಗೆ ವೀಡಿಯೋಸ್ ಬೇಕಿದ್ದರೆ ಖಂಡಿತ ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಅಥವಾ ಕಮೆಂಟ್ ಮುಖಾಂತರ ಕೂಡ ತಿಳಿಸ್ಬೋದು. ಹಾಗೆ ಒಂದೆರಡು ಮೆಸೇಜ್ ಕೂಡ ಬಂದಿದೆ ನನಗೆ ನನ್ನ ಸಬ್ಸ್ಕ್ರೈಬರ್ಸ್ ಕಡೆಯಿಂದ. ಸೊ ಆ ಒಂದು ವಿಚಾರವಾಗಿ ಕೂಡ ಮಾತಾಡಬೇಕಿತ್ತು, ಅದನ್ನು ನಾನು ನೆಕ್ಸ್ಟ್ ಯಾವ್ದಾದ್ರು ವ್ಲಾಗಲ್ಲಿ ಖಂಡಿತ ಮಾತಾಡ್ತೀನಿ. ಹಾಗೆ ಈ ಒಂದು ಬಾಕ್ಸ್ ಏನಿದೆ ಅಲ್ವಾ, ಇದು ನಾನು ಗ್ಲಾಸ್ ತಂದಿದ್ವಿ ಅಲ್ವಾ, ಸೊ ಅದನ್ನು ಬಾಕ್ಸ್ ಹಾಗೆ ಇಟ್ಕೊಂಡಿರ್ತೀನಿ. ಯಾಕಂದರೆ ಗ್ಲಾಸ್ ಐಟಮ್ಸ್ ಅಲ್ವಾ, ತುಂಬಾ ಬಿದ್ದು ಒಡೆದೋಗೋ ಚಾನ್ಸಸ್ ಇರುತ್ತೆ. ನಾನಂತೂ ಅದರಲ್ಲಿ ತುಂಬಾ ಎಕ್ಸ್ಪರ್ಟ್ ಬೀಳ್ಸೋದ್ರಲ್ಲಿ ಅಂತಲೇ ಹೇಳ್ಬೋದು. ಹಾಗಾಗಿ ಹಾಗೆ ಈ ಒಂದು ಬ್ಯಾಗ್ ಏನು ನೋಡ್ತಾ ಇದ್ದೀರಾ, ಇದು ಮಲ್ಲೇಶ್ವರಂ ತೊಗೊಂಡಿದ್ದು. ಬ್ಯಾಗು ಸ್ವಲ್ಪ ಕ್ಯೂಟಾಗಿ ಚೆನ್ನಾಗಿತ್ತು, ಹಾಗೆ ಜಸ್ಟ್ ಹಾಗೆ ವೀಡಿಯೋದಲ್ಲಿ ಶೇರ್ ಮಾಡಿದೆ ಅಷ್ಟೇ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ಮಲ್ಲೇಶ್ವರಮಲ್ಲಿ ಫಂಕ್ಷನ್ಸ್ಗೆ ಏನಾದ್ರು ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡಿದ್ದು. ಸೊ ಹಾಗೆಯೇ ಅಡುಗೆ ಮನೆ ಕೆಲಸಗಳೆಲ್ಲ ಸ್ವಲ್ಪ ಮುಗೀತು. ಹಾಗೆ ಸೋಫಾ ಸೆಟ್ ಕವರ್ ಆಗ್ಬೋದು, ಬಟ್ಟೆ ಆಗ್ಬೋದು, ಅದೆಲ್ಲನೂ ಕೂಡ ಫೋಲ್ಡ್ ಮಾಡಿ ಇಡೋಣ ಅಂತ. ಸೊ ಯಾರೋ ಒಬ್ಬರು ಕಮೆಂಟಲ್ಲಿ ಅಥವಾ ಇನ್ಸ್ಟಾಗ್ರಾಮಲ್ಲಿ ಏನೋ ಕೇಳಿದರು, ಏನದು ಸೋಫಾ ಸೆಟ್ಗೆ ಯಾಕೆ ನೀವು ಯಾವಾಗಲೂ ಕವರೇ ಹಾಕಿರೋದಿಲ್ವಲ್ಲ, ಹಾಗೆ ಬಿಟ್ಟಿರ್ತೀರಲ್ಲ, ಯೂಸ್ ಮಾಡಿ ಅಂತ. ನಾನು ಖಂಡಿತ ಸೋಫಾ ಸೆಟ್ ಕವರ್ ಇದೆ ಮನೇಲಿ, ಯೂಸ್ ಮಾಡ್ತೀನಿ. ಬಟ್ ನನಗೆ ಏನಕ್ಕೆ ನಾನು ಡೈಲಿ ಅದನ್ನ ಹಾಕಿರಲ್ಲ ಅಂದರೆ, ನಮ್ಮ ಮನೆ ಬಂದುಬಿಟ್ಟು ಸ್ವಲ್ಪ ರೋಡ್ ಸೈಡ್ ಇರೋದು. ನಿಜವಾಗ್ಲೂ ಹಾಲಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಹಾಗಾಗಿ ನಾನು ಸುಮ್ಮನೆ ಅದನ್ನ ಹಾಕಿದಷ್ಟು ತುಂಬಾ ಗಲೀಜಾಗ್ಬಿಡುತ್ತೆ, ಸುಮ್ಮನೆ ಯಾಕೆ ಅಂದ್ಕೊಂಡು ಯಾರಾದರೂ ಬಂದಾಗ ಅಥವಾ ಏನಾದ್ರು ಹಬ್ಬ ಟೈಮ್ಗಳಲ್ಲಿ ಮಾತ್ರನೇ ಯೂಸ್ ಮಾಡ್ತೀನಿ. ಅದರ್ವೈಸ್ ಜಸ್ಟ್ ಅದ್ರ ಮೇಲ್ಗಡೆ ಕವರ್ ಏನಿರುತ್ತೆ ಅದರಲ್ಲೇ ಬಿಟ್ಟಿರ್ತೀನಿ ಅಷ್ಟೇ. Because husband ನಾನು ಇಬ್ಬರೇ ಇರೋದಲ್ವ, ಸೊ ಏನು ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿರ್ತೀನಿ.
ಸೊ ಸ್ನೇಹಿತರೆ, ಆಲ್ಮೋಸ್ಟ್ ಇನ್ಮೇಲೆ ವ್ಲಾಗ್ಸ್ಗಳು ಬರ್ತಾ ಹೋಗುತ್ತೆ. I hope ನಿಮಗೂ ವ್ಲಾಗ್ಸ್ಗಳು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಸಲ ನಾನು ಫ್ರೆಂಡ್ ಮದುವೆಗೆ ಹೋದಾಗ ಆಗಿರಬಹುದು, ಅಥವಾ ನಾನು ಹಬ್ಬದ ಟೈಮಲ್ಲಿ ಆಗ್ಬೋದು, ವ್ಲಾಗ್ ಮಾಡೋಣ ಮಾಡೋಣ ಅಂತ ಅಂದ್ಕೊಳ್ತಿದ್ದೆ. ಬಟ್ ಏನೋ ಒಂದು ಕೆಲಸ ಬರೋದು, ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟು ವ್ಲಾಗ್ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಹಾಗೆಯೇ ಸ್ನೇಹಿತರೆ, ನನಗೂ ಕೂಡ ಕೆಲವೊಂದಷ್ಟು ಗ್ಯಾಪ್ ಅನ್ನೋದು ತುಂಬಾ ಮುಖ್ಯ ಅಂತ ಅನಿಸುತ್ತೆ. ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ಬೋದು, ನಮ್ಮ ಜೀವನದಲ್ಲೇ ಆಗ್ಬೋದು, ನಾವು ಕೆಲಸಗಳನ್ನು ಪ್ರತಿನಿತ್ಯ ಮಾಡ್ತಾನೆ ಇರ್ತೀವಿ. ಸೊ ಮಾಡ್ತಾ ಇರುವಾಗ ಒಂದು ಫೈನ್ ಡೇ ನಮಗೂ ಕೂಡ ಅನಿಸುತ್ತೆ, ಸೊ ಇಲ್ಲ ನನಗೆ ಇದರಿಂದ ಸ್ವಲ್ಪ ದೂರ ಉಳಿಬೇಕು. ನಮಗೆ ಎಲ್ಲದಕ್ಕಿಂತ ನಮ್ಮ ಆರೋಗ್ಯ ತುಂಬಾ ಮುಖ್ಯ ಆಗುತ್ತೆ ಅಲ್ವಾ? ಅದರಲ್ಲೂ ಫಿಸಿಕಲ್ ಹೆಲ್ತ್ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ಇಂಪಾರ್ಟೆಂಟ್ ನಮ್ಮ ಮೆಂಟಲ್ ಹೆಲ್ತ್ ಕೂಡ ಆಗಿರುತ್ತೆ. ಸೊ ಆ ಒಂದು ರೀಸನಿಂದ ಆಗಿ ನನಗೆ ಈ ಸ್ಕ್ರೀನ್ ಅನ್ನೋದು ನೋಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಅಂದರೆ ಇವಾಗ ವೀಡಿಯೋ ಶೂಟಿಂಗ್ ಅಂದರೆ ಸುಮ್ಮನೆ ಅಲ್ಲ, ಇವಾಗ ನಾವು ವೀಡಿಯೋನ ಶೂಟ್ ಮಾಡಬೇಕು, ಅದು ಹ್ಯಾಂಗಲ್ಸ್ ಎಲ್ಲ ಸೆಟ್ ಮಾಡ್ಕೊಬೇಕು, ಎಡಿಟಿಂಗ್ ಮಾಡಬೇಕು, ತಮ್ನೈಲ್ ಕ್ರಿಯೇಟ್ ಮಾಡಿರಬೇಕು. ಸೊ ಹಾಗೆ ವೀಡಿಯೋನ ಅಪ್ಲೋಡ್ ಮಾಡುವಾಗ ಕೂಡ ಅಷ್ಟೇ ಹ್ಯಾಶ್ಟ್ಯಾಗ್ಸ್ ಏನು ಹಾಕಬೇಕು, ಈ ರೀತಿಯಾಗಿ ವೀಡಿಯೋ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಕೆಲಸ ಇರುತ್ತೆ. ನಿಮಗೆ ನೋಡುವಾಗ ಒಂದು ನಿಮಿಷ ಅಂತ ಅನಿಸೋ ವೀಡಿಯೋ ನಾವು ಅದರಿಂದ ಒನ್ ಅವರ್ ಟೂ ಅವರಷ್ಟು ಟೈಮನ್ನು ಸ್ಪೆಂಡ್ ಮಾಡಿರ್ತೀವಿ. ಹಾಗಾಗಿ ಇದೆಲ್ಲದರಿಂದ ಸ್ವಲ್ಪ ಗ್ಯಾಪ್ ಗ್ಯಾಪ್ ಬೇಕು ನನಗೆ. ನನಗೆ ಸ್ವಲ್ಪ ಮೆಂಟಲ್ ಹೆಲ್ತ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿ ಅನಿಸಿತ್ತು. ಹಾಗಾಗಿ ನಾನು ಸ್ವಲ್ಪ ಗ್ಯಾಪನ್ನು ತೊಗೊಂಡಿದ್ದೆ ಅಷ್ಟೇ. ಸೊ ಕೆಲವೊಂದು ಸಲ ಈ ರೀತಿ ಗ್ಯಾಪ್ ತೊಗೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಜವಾಗ್ಲೂ ನಮಗೆ ಸಮ್ಟೈಮ್ಸು ನಿಮಗೂ ಕೂಡ ದಿನ ಈಗ ಅನ್ಸಲ್ವಾ ಹೇಳಿ? ಕೆಲವೊಂದು ಸಲ ಏನೇನೋ ಮಾಡಬೇಕಂತ ತುಂಬಾ ಪ್ಲ್ಯಾನ್ ಮಾಡ್ಕೊಳ್ತೀವಿ. ಆದರೆ ಇನ್ನು ಕೆಲವೊಂದಷ್ಟು ದಿನ ಎಷ್ಟು ಕೆಲಸಗಳು ನಮ್ಮ ಕಣ್ಮುಂದೆ ಬಿದ್ದಿದ್ರೂ ಕೂಡ ಅಯ್ಯೋ ಬೇಡಪ್ಪ ಮಾಡೋದು, ಯಾರು ಮಾಡ್ತಾರೆ ಇದನ್ನೆಲ್ಲ ಅಂತ ಹೇಳಿ ಅನಿಸ್ತಾ ಇರುತ್ತೆ. ಸೊ ನನಗೂ ಕೂಡ ಈ ರೀತಿಯಾಗಿ ಕೂಡ ಆಗಿತ್ತು. ಸೊ ಸುಮಾರಷ್ಟು ಕೆಲಸಗಳಿತ್ತು, ವೀಡಿಯೋ ಎಡಿಟಿಂಗ್ ಮಾಡೋಣ ಅಥವಾ ವೀಡಿಯೋ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೆ. ಆದರೆ ಆರೋಗ್ಯ ವಿಚಾರವಾಗಿ ಒಂದು ಮೇಯ್ನ್ ಆಗಿದ್ದರೆ, ಇನ್ನೂ ಒಂದು ಬಂದುಬಿಟ್ಟು ನನಗೆ ಇಲ್ಲ ಬೇಡ, ಇದು ಬೇಡ ಬೇಡ ಅಂತೇಳಿ ಮನಸ್ಸು ಒತ್ತಿ ಒತ್ತಿ ಹೇಳ್ತಾ ಇತ್ತು. ಸೊ ಅಂಥ ಸಮಯದಲ್ಲಿ ಫೋರ್ಸ್ಫುಲಿ ನಾವು ಏನಾದ್ರು ಒಂದು ಕೆಲಸನ ಮಾಡಿದಾಗ ಅದು ಅಷ್ಟಾಗಿ ಎಫೆಕ್ಟಿವ್ ಆಗಿರೋಲ್ಲ ಅಂತ ಅನ್ನೋದು ನನ್ನ ಒಂದು ನಂಬಿಕೆ ಸ್ನೇಹಿತರೆ. ಯಾವುದೇ ಒಂದು ಕೆಲಸನ ಆಗ್ಬೋದು, ನಾವು ಇಷ್ಟಪಟ್ಟು ಮಾಡಿದಾಗ ಅದರಿಂದ ಸಿಗುವಂತಹ ರಿಸಲ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಏನೋ ಒಂದು ಮಾಡೋಣ ಅಂತ ಹೇಳ ಬೇಕಾಬಿಟ್ಟಿ ಮಾಡೋಕ್ಕೆ ಹೋದಾಗ ನಮ್ಮ ಕೆಲಸದಲ್ಲಿ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಇರೋದಿಲ್ಲ. ಇವಾಗ ನಾನು ನಿಮ್ಗೊಂದು ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂದಾಗ ಫಸ್ಟ್ ಅದು ನನ್ನ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರಬೇಕು, ಹಾಗಿದ್ರೆ ಮಾತ್ರ ನಾನು ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡೋಕ್ಕಾಗೋದು. ಅದು ಬಿಟ್ಬಿಟ್ಟು ಅಯ್ಯೋ ಬಿಡು ನೋಡೋರು ನೋಡ್ತಾರೆ ಅಂತ ಹೇಳಿ ಹೇಗಂದರೆ ಹಾಗೆ ನಾನು ಸುಮ್ಮನೆ ಒಂದು ಕಂಟೆಂಟ್ನ ತಗೊಂಡು ಮಾತಾಡಿ ಹಾಕಿದರೆ ಅದು ನಿಜವಾಗ್ಲೂ ನನಗೇನೆ ಫಸ್ಟ್ ಆಫ್ ಆಲ್ ಇಷ್ಟ ಆಗಲ್ಲ. ನಿಮಗೆ ಎಷ್ಟೇ ಇಷ್ಟ ಆದರೂ ಕೂಡ ನನ್ನ ಮನಸ್ಸಿಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗೋದಿಲ್ಲ. ಹಾಗಾಗಿ ಆ ಒಂದು ರೀಸನಿಂದ ಕೂಡ ಸ್ವಲ್ಪ ಗ್ಯಾಪನ್ನು ತಗೊಳ್ಬೇಕಾಯಿತು. ಹಾಗೆಯೇ ಸೊ ಪೂಜೆ ಅನ್ನೋದಂತೂ ನಮ್ಮಲ್ಲಿರುವಂತಹ ಎಷ್ಟೋ ನೆಗೆಟಿವಿಟಿನ ಕಡಿಮೆ ಮಾಡುತ್ತೆ. ಹಾಗೆ ನಮ್ಮನ್ನು ನಾವು ಮೋಟಿವೇಟ್ ಮಾಡ್ಕೊಳ್ಳೋದಕ್ಕೆ ಪೂಜೆ ಒಂದು ಬೆಸ್ಟ್ ಮೆಥಡ್ ಅಂತ ನನಗನ್ಸುತ್ತೆ ಸ್ನೇಹಿತರೆ. ಸೊ ನಿಮಗೆ ಹೇಗೆ ಅನಿಸುತ್ತೆ, ನಿಮ್ಮ ಅಭಿಪ್ರಾಯ ಏನು ನೀವು ಕೂಡ ತಿಳಿಸಿ. ಬಟ್ ಆದರೆ ನನಗೆ ಪರ್ಸ್ನಲಿ ಫೀಲ್ ಆಗೋದು, ನಾವು ಪೂಜೆನ ಮಾಡಿದಾಗ ಮನೆಯಲ್ಲೂ ಕೂಡ ಸ್ವಲ್ಪ ಪಾಸಿಟಿವಿಟಿ ಜಾಸ್ತಿ ಆಗಿರುತ್ತೆ. ಹಾಗೆಯೇ ನಮ್ಮಲ್ಲೂ ಕೂಡ ಒಂದು ಮೋಟಿವೇಟ್ ಮೋಟಿವೇಟ್ ಆಗಿರ್ತೀವಿ ನಮ್ಮಿಚ್ಚಿಗೆ ನಾವೇನೆ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಕೂಡ ಸೊ ಸಂಜೆ ಎಲ್ಲನೂ ದೇವ್ರ ಸಾಮಾನೆಲ್ಲನೂ ತೊಳ್ಕೊಂಡು ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿದ್ದಾಯಿತು. ಹಾಗೆ ಒಂದು ಪೂಜೆನೂ ಕೂಡ ಮಾಡಿಬಿಡೋಣ ಅಂತ ಹೇಳಿ ಎಲ್ಲನೂ ಕ್ಲೀನಿಂಗ್ ಕೂಡ ಮಾಡಿಕೊಂಡೆ. ಸೊ ನನಗೆ ಕೆಲವೊಂದು ರೀಸನ್ಸಿಂದ ಬೆಳಗ್ಗೆ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಸಂಜೆನೇ ದೇವ್ರ ಸಾಮಾನೆಲ್ಲನೂ ತೊಳ್ಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ಪೂಜೆ ಅನ್ನೋದಂತೂ ನನಗೆ ಪರ್ಸ್ನಲಿ ತುಂಬ ಅಂದರೆ ತುಂಬಾ ಒಂದು ಪಾಸಿಟಿವ್ ಫೀಲನ್ನು ಕೊಡುತ್ತೆ ಅಂತಲೇ ಹೇಳಬಹುದು. ಸೊ ಅದಕ್ಕಾಗಿ ಇಲ್ಲಿ ದೇವ್ರ ಸಾಮಾನು ಎಲ್ಲನೂ ಕೂಡ ತೊಳಿತಾ ಇದ್ದೀನಿ. ದೇವ್ರ ಸಾಮಾನು ತೊಳೆಯೋದಕ್ಕೆ ನಾನು ಸಮ್ಟೈಮ್ಸ್ ಅಂದರೆ ಟೈಮಿಂಗ್ಸ್ ಇದ್ದಾಗ ಕೆಲವೊಂದಷ್ಟು ಹುಣಸೆಹಣ್ಣು ಆಗ್ಬೋದು, ಕಟ್ಲೆಟು, ಈ ರೀತಿ ಕೆಲವೊಂದು ಮೆಥಡ್ನ ಯೂಸ್ ಮಾಡ್ತೀನಿ. ಬಟ್ ಇವತ್ತು ಲಿಟ್ರಲಿ ಟೈಮ್ ಇರಲಿಲ್ಲ, ಆಲ್ರೆಡಿ ಈವ್ನಿಂಗ್ ಆಗ್ತಾಯಿತ್ತು. ಹಾಗಾಗಿ ಈವ್ನಿಂಗ್ ತುಂಬ ಲೇಟಾಗಿ ಪೂಜೆ ಮಾಡೋದು ಬೇಡ, ಬೇಗ ಮಾಡೋಣ ಅಂತ ಹೇಳಿ ಬೇಗ ಬೇಗ ದೇವ್ರ ಸಾಮಾನೆಲ್ಲನೂ ಕೂಡ ಜಸ್ಟ್ ಪೀತಾಂಬ್ರಿನ ಯೂಸ್ ಮಾಡಿಕೊಂಡು ವಾಶ್ ಮಾಡಿ ಇಟ್ಕೊಂಡೆ ಅಷ್ಟೇ. ಸೊ ಬೇರೆ ಏನಾದ್ರು ವಾಶ್ ಮಾಡ್ತಾ ಕೂತ್ಕೊಂಡ್ರೆ ಬೇರೆ ಇದರಲ್ಲಿ ಸ್ವಲ್ಪ ಟೈಮ್ ಜಾಸ್ತಿ ನಡೀತೆ ಅಂತಲೇ ಹೇಳ್ಬೋದು. ಹಾಗಾಗಿ ಜಸ್ಟ್ ಪೀತಾಂಬ್ರಿಯಲ್ಲೇ ನಾನು ಎಲ್ಲನೂ ಕೂಡ ವಾಶ್ ಮಾಡ್ಕೊಂಡಿದ್ದೆಲ್ಲನೂ ಆಯಿತು. ಹಾಗಾಗಿನೇ ನಾನು ಕಾಮಾಕ್ಷಿ ದೀಪ ಹಚ್ತೀನಿ ಶುಕ್ರವಾರ ಟೈಮಲ್ಲಿ. ಹಾಗೆ ಏನಾದ್ರು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬೇಗ ಪೂಜೆ ಮಾಡಿದಾಗ ಉಪ್ಪಿನ ದೀಪ ಕೂಡ ಹಚ್ತೀನಿ. ಬಟ್ ಇವತ್ತು ಸಂಜೆ ಆಗಿತ್ತಲ್ವ, ಹಾಗಾಗಿ ನಾನು ಉಪ್ಪಿನ ದೀಪ ಏನೂ ಹಚ್ಚಿಲ್ಲ. ಸೊ ಉಪ್ಪಿನ ದೀಪದ ಬಗ್ಗೆ ಕೂಡ ಅಷ್ಟೇ ತುಂಬ ಜನ ಮಾಹಿತಿನ ಕೇಳ್ತೀರಾ. ನಾನು ಆಲ್ರೆಡಿ ಹಳೆ ವೀಡಿಯೋಸ್ಗಳಲ್ಲಿ ಉಪ್ಪಿನ ದೀಪದ ಬಗ್ಗೆ ಆಗ್ಬೋದು, ಕಾಮಾಕ್ಷಿ ದೀಪದ ಬಗ್ಗೆ ಆಗ್ಬೋದು, ಪೂರ್ತಿ ಡೀಟೇಲ್ಸನ್ನು ಶೇರ್ ಮಾಡಿದ್ದೀನಿ. ಸೊ ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡಿ, ನಮ್ಮ ಚಾನಲಲ್ಲಿ ಅವೈಲಬಲ್ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ, ಓಕೆನಾ. ಸೊ ಹಾಗೆಯೇ ಎಲ್ಲ ದೇವ್ರ ಸಾಮಾನು ಕೂಡ ಇಲ್ಲೇ ತೊಳ್ಕೊಂಡಿದ್ದಾಯಿತು. ಹಾಗೆಯೇ ನೀವು ತುಂಬ ಜನ ಲಾಸ್ಟ್ ಯಾವುದೋ ಒಂದು ವೀಡಿಯೋದಲ್ಲಿ ಒಂದಿಬ್ಬರು ಏನೋ ಕಮೆಂಟ್ ಮಾಡಿದ್ರಿ, ಏನದು ನೀವು ಅಲ್ಲೇ ಸಿಂಕ್ ಹತ್ರನೇ ದೇವ್ರ ಸಾಮಾನು ತೊಳಿತೀರಾ ಅಂತ. ನೋಡಿ, ನಾವಿರೋದು ಬಾಡಿಗೆ ಮನೇಲಿ, ಸರಿನಾ? ಇದು ನಮ್ಮ ಸ್ವಂತ ಮನೆ ಅಂತೂ ಅಲ್ವೇ ಅಲ್ಲ. ಸೊ ಬಾಡಿಗೆ ಮನೇಲಿ ಇದ್ದಾಗ ನಮಗೆ ಅಲ್ಲಿ ಹೇಗೆ ಪರಿಸ್ಥಿತಿ ಇರುತ್ತೋ ಅದಕ್ಕೆ ನಾವು ಅಡ್ಜಸ್ಟ್ ಆಗಬೇಕು. ಇವಾಗ ಕೆಲವೊಂದು ಮನೆಗಳಲ್ಲಿ ಒಂದು ಎರಡು ಸಿಂಕನ್ನು ಮಾಡ್ಕೊಂಡಿರ್ತಾರೆ, ಹಾಗೆ ದೇವ್ರ ಸಾಮಾನು ತೊಳೆಯೋಕ್ಕೆ ಅಂತಲೇ ಸಪ್ರೇಟ್ ಪ್ಲೇಸೆಲ್ಲ ಇಟ್ಕೊಂಡಿರ್ತಾರೆ. ಬಟ್ ನಮಗೆ ಬಾಡಿಗೆ ಮನೇಲಿ ಇದ್ದಾಗ ಅದೆಲ್ಲ ಖಂಡಿತ ಸಾಧ್ಯನೇ ಇಲ್ಲ. ಹಾಗಾಗಿ ನಮಗೆ ಇರುವಂತಹ ಸ್ಪೇಸನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು ಅಷ್ಟೇ. ಹಾಗಾಗಿ ನಾನು ಪಾತ್ರೆ ಎಲ್ಲ ತೊಳೆದ ಮೇಲೆ ಸಿಂಕನ್ನು ನೀಟಾಗಿ ವಾಶ್ ಮಾಡಿರ್ತೀನಿ. ಅಂದರೆ ಅದಕ್ಕೆ ಅದು ಸಿಂಕ್ ಕ್ಲೀನ್ ಮಾಡೋಕ್ಕೋಸ್ಕರ ಅಂತಲೇ ಸಪ್ರೇಟಾಗಿ ಒಂದು ಬ್ರಷನ್ನು ಇಟ್ಕೊಂಡಿದ್ದೀನಿ. ಆ ಬ್ರಷಲ್ಲಿ ಫಸ್ಟು ಸಿಂಕೆಲ್ಲ ಕ್ಲೀನ್ ನೀಟಾಗಿ ಕ್ಲೀನ್ ಮಾಡಿ ಒಂದು ಸಲ ಬಿಸಿನೀರನ್ನು ಕೂಡ ಹಾಕಿಬಿಟ್ಟು ಅದ್ರ ಸುತ್ತಲೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆನಂತರ ನಾನು ದೇವ್ರ ಸಾಮಾನ ತೊಳಿತೀನಿ. ಹಾಗೆ ಡೈರೆಕ್ಟಾಗಿ ಅನ್ನದೆಂದ್ಲು ಅದೆಲ್ಲ ಇರುವಾಗೆಲ್ಲ ತೊಳೆಯಲ್ಲ, ಯಾಕಂದರೆ ನಮಗೂ ಕೂಡ ಗೊತ್ತಾಗುತ್ತೆ ಅಲ್ವಾ ದೇವ್ರ ಸಾಮಾನು ತೊಳಿತಾ ಇದ್ದೀವಿ ಅಂತ. ಹಾಗಾಗಿ ಒಂದೆರಡು ಸಲ ಬಿಸಿನೀರನ್ನೆಲ್ಲನೂ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಆಮೇಲೆ ನಾನು ದೇವ್ರ ಸಾಮಾನ ತೊಳಿತೀನಿ ಅಲ್ಲಿ. ನಂತರ ಇವಾಗ ಹಾಗೆಯೇ ಡ್ರೈ ಮಾಡೋಕ್ಕೂ ಕೂಡ ಬಿಡ್ತಾಯಿದ್ದೆ. ಬಟ್ ಆಲ್ರೆಡಿ ನಾನು ಹೇಳ್ದಾಗೆ ಟೈಮ್ ಕೂಡ ಜಾಸ್ತಿ ಇರಲಿಲ್ಲ. ಹಾಗಾಗಿ ನಾನು ಜಸ್ಟ್ ಇವಾಗ ದೇವ್ರ ಸಾಮಾನೆಲ್ಲನೂ ಕೂಡ ಸ್ವಲ್ಪ ಡ್ರೈ ಆಗಿತ್ತು, ಇನ್ನೊಂದು ಅರ್ಧ ಒಂದು ಬಟ್ಟೆಲಿ ಒರೆಸ್ಕೊಂಡ್ಬಿಟ್ಟು ಪೂಜೆಗೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರಬಹುದು. ಹಾಗೆಯೇ ಇವತ್ತು ಕಳಸ ಕೂಡ ಇಡಬೇಕಾಗಿತ್ತು. ಕಳಸದ ಕಾಯಲ್ಲಿ ಇದು ಎರಡನೇ ಕಾಯಿ ಮೊಳಕೆ ಬಂದಿದೆ, ಇನ್ನೂ ಒಂದು ಕಾಯಿ ಮೊಳಕೆ ಬಂದಿದೆ. ದೇವ್ರ ಮನೇಲೆ ಪಾಟಲ್ಲಿ ಇಟ್ಟಿದ್ದೀವಿ, ಅದು ಊರಿಗೆ ಹೋದ್ಮೇಲೆ ಹಾಕಬೇಕು ನಮ್ಮ ಜಮೀನಲ್ಲಿ ಅಂತ ಅಂದ್ಕೊಂಡು ಹಾಗೆ ಇಟ್ಟಿದ್ದೀವಿ. ಇವಾಗ ಇದು ಎರಡನೇ ಕಾಯಿ. ನನಗೇನೋ ಗೊತ್ತಿಲ್ಲ, ವರ್ಷದಿಂದ ವರ್ಷಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಅಂತ ಬಂದಾಗ ಈ ಥರ ದೇವ್ರ ಮನೇಲಿ ತೆಂಗಿನಕಾಯಿ ಮೊಳಕೆ ಬಂದಿರೋದು ನೋಡಿದರೆ ತುಂಬಾ ಖುಷಿಯಾಗುತ್ತೆ.
ಸೊ ನೀವು ಕೂಡ ನೋಡ್ತಾ ಇದ್ದೀರಾ ಅಲ್ವಾ, ಫೈನಲಿ ಸಿಂಪಲ್ಲಾಗಿ ಪೂಜೆನ ಮಾಡಿದ್ದಾಯಿತು. ಸೊ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳಬಹುದು. ಹಾಗೆ ಸಂಜೆ ಪೂಜೆ ಮಾಡಿದ ಮೇಲೆ ನನಗೆ ನಿಜವಾಗ್ಲೂ ಏನೋ ಒಂಥರ ಪಾಸಿಟಿವಿಟಿ ಜಾಸ್ತಿ ಅಂತ ಅನ್ನಿಸ್ತು. ಹಾಗೆ ನನ್ನನ್ನೇ ನಾನು ತುಂಬಾ ಮೋಟಿವೇಟ್ ಮಾಡ್ಕೊಳ್ತೀನಿ. ಕೆಲವೊಂದು ಕೆಲಸಗಳಿಗೆ ನನ್ನನ್ನು ನಾನು ಮೋಟಿವೇಟ್ ಮಾಡಿಕೊಂಡು ಕೆಲಸನ ಶುರು ಮಾಡ್ತೀನಿ ಅಂತಲೇ ಹೇಳ್ಬೋದು. ನಿಮಗೆ ದಿನ ಹೇಗನ್ನಿಸ್ತು, ಹೇಗಿತ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟಲ್ಲಿ ಶೇರ್ ಮಾಡಿ. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಶೇರ್ ಮಾಡಿ. ಸೊ ಯಾಕಂದರೆ ನಾನಂತೂ ತುಂಬ ದಿನದಿಂದ ನಿಮ್ಮೆಲ್ಲರನ್ನೂ ಮಿಸ್ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡ್ತೀರಾ, ಹಾಗೆ ರೆಗ್ಯುಲರಾಗಿ ವೀಡಿಯೋ ನೋಡೋರು ಕೂಡ ಇದ್ದೀರಾ. ಇನ್ನು ಸುಮಾರು ಜನ ರೆಗ್ಯುಲರಾಗಿ ವೀಡಿಯೋ ನೋಡ್ತೀರಾ, ಬಟ್ ಕಮೆಂಟ್ ಏನೂ ಮಾಡಲ್ಲ. ಪ್ಲೀಸ್ ವೀಡಿಯೋಗೆ ಏನಾದರೂ ನಿಮ್ಮ ಅನಿಸಿಕೆ ಇದ್ದರೆ ಕಮೆಂಟಲ್ಲಿ ಶೇರ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಸೊ ನೀವೀಗ ಮಾಡೋದ್ರಿಂದ ನೆಕ್ಸ್ಟು ವ್ಲಾಗ್ ಮಾಡುವಾಗ ನನಗೂ ಕೂಡ ಸ್ವಲ್ಪ ಮೋಟಿವೇಶನ್ ಅನ್ನೋದು ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ. ಸೊ ಇವತ್ತಿನ ಈ ಒಂದು ಸಿಂಪಲ್ ಪೂಜೆ ನಿಮಗೆ ಹೇಗೆ ಅನಿಸ್ತು, ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ ಏನು ಅನ್ನೋದನ್ನು ಕಮೆಂಟಲ್ಲಿ ಶೇರ್ ಮಾಡಿ, ಓಕೆನಾ? ಹಾಗೆ ನಮ್ಮನೆ ವರಮಹಾಲಕ್ಷ್ಮಿ ಹೇಗಿತ್ತು ಅನ್ನೋದನ್ನು ಡೀಟೇಲಾಗಿ ಒಂದು ಮಿನಿ ವ್ಲಾಗ್ ಕೂಡ ಶೇರ್ ಮಾಡಿದ್ದೀನಿ. ಪ್ಲೀಸ್ ಮಿನಿ ವ್ಲಾಗ್ನ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಗೊತ್ತಲ್ವಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ, ಓಕೆನಾ? ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ತಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಹಾಗೆ ನಾನು ಹೇಳ್ದಾಗೆ ನಾನು ಲಾಂಗ್ ವಿಡಿಯೋ ಪೋಸ್ಟ್ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ಶಾರ್ಟ್ ವೀಡಿಯೋಸ್ ಆದರೂ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಖಂಡಿತ ಶಾರ್ಟ್ ವೀಡಿಯೋಸ್ ಕೂಡ ನೋಡಿ ಸಪೋರ್ಟ್ ಮಾಡಿ. Thank you.